ನಮಸ್ಕಾರ ವೀಕ್ಷಕರೇ, Hubballi dhwaniಗೆ ಸ್ವಾಗತ. ನಾನು ನಿಮ್ಮ ಲೋಹಿತ ಬಸವ. ನಗರದ ಜೋಳದ ಓಣಿಯ ಎಸ್ಎಸ್ಕೆ ಮಾರಿಕಾಂಬ ದೇವಸ್ಥಾನ ಪಂಚ ಕಮಿಟಿ ಹಾಗೂ ದುರ್ಗಾ ಚಾಲೀಸಾ ಪಠಣ ಇವರ ಸಂಯುಕ್ತ ಆಶ್ರಯದಲ್ಲಿ ನಗರದ ಗಡದ್ದ ದುರ್ಗಮ್ಮ ದೇವಸ್ಥಾನದಲ್ಲಿ ಎಸ್ಎಸ್ಕೆ ಸಮಾಜದ ಕುಲ ಪುರುಷರಾದ ಶ್ರೀ ಸಹಸ್ರಾರ್ಜುನ ಮಹಾರಾಜರ ಜಯಂತಿ ಉತ್ಸವವನ್ನು ಇಂದು ಸಹಸ್ರಾರ್ಜುನ ಮಹಾರಾಜರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ಮಕ್ಕಳು ವಿವಿಧ ವೇಷಭೂಷಣಗಳನ್ನು ಧರಿಸಿ ಕಾರ್ಯಕ್ರಮದ ಮೆರುಗು ಹೆಚ್ಚಿಸಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ವಿವಿಧ ಗಣ್ಯರಿಗೆ ಮಾಲಾರ್ಪಣೆ ಮಾಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪಂಚಾಯತಿಯ ಪ್ರಮುಖರು ಹಾಗೂ ದುರ್ಗಾ ಚಾಲೀಸಾ ಪಠಣ ಪ್ರಮುಖರು ಸೇರಿದಂತೆ ಜೋಳದ ಓಣಿಯ ಯುವಕರು, ಮಾತಾ ಭಗಿನಿಯರು ಹಾಗೂ ಗುರು ಹಿರಿಯರು ಉಪಸ್ಥಿತರಿದ್ದರು.
ಪ್ರೇಮ್ ಪ್ರೇಮಣ್ಣ ಕೊನೆ ಪಂಚ ಕಮಿಟಿ ಸನ್ಮಾನ ಶಂಕರ್ ಕಟಾರೆ, ಶ್ರೀ ಶಂಕರ್ ಕಟಾರೆ ಸರ್ಕಾರದಂತೆ ಸನ್ಮಾನ ಸನ್ಮಾನ ಕರ್ನು. ಏಕ್ ಪ್ರಕಾರ ಅನೇಕ ದಾನಿ ಬಾಮಣ ಬಾಮಣ ಅನೇಕ ದಾನಿ ಅಶೋಕ್ ಸಾಹೇಬ್. ಏಕ್ ಪ್ರಕಾರ.
ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.